ಬಂಧುಗಳೇ, ಇವತ್ತು ನಾನು ತೋರಿಸ್ತಿರುವಂಥ ರೆಸಿಪಿ ಬಂದುಬಿಟ್ಟು ಆ್ಯಕ್ಚುಲಾಗಿ ಬ್ಯಾಚುಲರ್ಸ ಬಿಗಿನರ್ಸಿಗೋಸ್ಕರ. ಬಿಗಿನರ್ಸ್ ಬ್ಯಾಚುಲರ್ಸಿಗೆ ಚಪಾತಿ ಹೆಂಗೆ ಮಾಡಬೇಕು, ಹಿಟ್ಟು ಎಷ್ಟು ತೊಗೋಬೇಕು, ನೀರು ಹೆಂಗೆ ಹಾಕಬೇಕು, ಯಾವ ರೆಸಿಪಿಯನ್ನು ಹೆಂಗೆ ಮಾಡಬೇಕು ಏನೂ ಗೊತ್ತಿರಂಗಿಲ್ಲ ರೀ, ಜೀರೋ ಇರ್ತಾರೆ ರೀ ಅವರು. ಅವರಿಗೋಸ್ಕರ ನಾನು ತುಂಬ ಒಳ್ಳೆಯ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ರೀ, ತೊಗೊಂಡು ಬಂದೀನಿ ರೀ. ಇದಕ್ಕೆ ನೋಡ್ರಿ, ಅವ್ರು ಏನು ಟೆನ್ಷನ್ ಇರ್ಲಾರ್ದನ ನಾವು ಹೇಳಿದ ಪ್ರಮಾಣದಲ್ಲಿ ಹಾಕಿದ್ರಂತಂದ್ರೆ ಮ್ಯಾಲೆ ಮತ್ತು ಹಾಕೋದು ಇಲ್ಲ, ಮತ್ತು ಹಿಟ್ಟು ತೋಯಿಸೋದು ಯಾವ ರೀತಿಯಾಗಿ ಅನ್ನೋದನ್ನು ಕೂಡ ಸಿಂಪಲ್ಲಾಗಿ ಟಿಪ್ಸ್ ಟ್ರಿಕ್ಸಿನ ಜೊತೆಗೆ ನಾನಿಲ್ಲೇ ಶೇರ್ ಮಾಡಾಕತ್ತೀನಿ ರೀ. ಅವ್ರು ಪೂರ್ತಿ ವಿಡಿಯೋ ನೋಡಿದ್ರಂದ್ರೆ ಪರ್ಫೆಕ್ಟಾಗಿ ಈ ರೆಸಿಪಿನ ರೆಡಿ ಮಾಡ್ತಾರೆ ರೀ. ಮೊದಲಿಗೆ ನೋಡ್ರಿ, ಈ ಹಿಟ್ಟನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು, ಎಷ್ಟೆಷ್ಟು ಮೆಜರ್ಮೆಂಟ್ ಹಾಕಬೇಕು ಅನ್ನೋದನ್ನು ಫಸ್ಟಿಗೆ ನಾನು ಮೊದಲನೇ ಸ್ಟೆಪ್ಪಲ್ಲಿ ತೋರಿಸ್ತೀನಿ ರೀ. ಈ ಚಪಾತಿ ಜೊತೆಗೆ ನೋಡ್ರಿ, ಪರ್ಫೆಕ್ಟ್ ಕಾಂಬಿನೇಷನ್ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಎಣ್ಣೆ ಬದನೆಕಾಯಿ, ಅದು ಕೂಡ ಯಾವ ರೀತಿ ಮಾಡೋದಂತ ಕೂಡ ಸರಳವಾದ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ ರೀ. ಇಷ್ಟು ಚಪಾತಿ ಹಿಟ್ಟು ನಾವು ಪರ್ಫೆಕ್ಟಾಗಿ ಕಲಿಸ್ಬೇಕು, ಮೆತ್ತ ಮೆತ್ತಗೆ ಆಗಬೇಕು ಚಪಾತಿ ನಮ್ಮದು, ಪದ್ರ ಪದ್ರ ಹೋಳಿಗೆಗಿಂತ ಮೆತ್ತಗಿರಬೇಕು ಅಂತಂದ್ರೆ ಏನು ಸಾಮಗ್ರಿನ ಸೇರಿಸಿದ್ರೆ ಇಷ್ಟು ಪರ್ಫೆಕ್ಟಾಗಿ ಬರ್ತೈತೆ ಅನ್ನೋದನ್ನು ಕೂಡ ಈ ರೆಸಿಪಿಯಲ್ಲ ನೋಡೋಣ ಬನ್ನಿ. ಬನ್ನಿ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. ಈಗ ನೋಡ್ರಿ, ಆ ಸ್ಪೆಷಲ್ ಇಂಗ್ರೀಡಿಯೆಂಟ್ ನಮಗೆ ಸೇರಿಸ್ಬೇಕಾಗಿರುವಂಥ ಒಂದು ವಿಶೇಷವಾಗಿರುವಂಥ ಮೆತ್ತಗಾಗಿ ಕೆಲಸ ಮಾಡೋಕೆ ನಮಗೆ ಹೆಲ್ಪ್ ಮಾಡುವಂಥದ್ದಂದ್ರೆ ಹಾಲು ರೀ. ಹಾಲು ಒಂದು ಕಪ್ ತೊಗೊಂಡಿನಿ ರೀ, ನೀರು ಒಂದು ಕಪ್ಪ, ಅದಕ್ಕೆ ರುಚಿಗನುಸಾರ ಉಪ್ಪು, ಎಣ್ಣೆ, ಗೋಧಿ ಹಿಟ್ಟು ರೀ. ಈಗ ಯಾವ್ಯಾವ ಪ್ರಮಾಣ ಎಷ್ಟೆಷ್ಟು ಹಾಕ್ಬೇಕಂತ ನಾವು ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಒಂದು ಕಪ್ಪ ನೀರನ್ನು ನಾನಿಲ್ಲೇ ಒಂದು ಪಾತ್ರೆಗೆ ಹಾಕ್ಕೊಂಡಿನಿ ರೀ. ನಾವು ತೊಗೊಂಡಿರುವಂಥ ಈ ಒಂದು ಚಮಚೆ ಉಪ್ಪು, ನಮ್ಮ ಕ್ವಾ ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಉಪ್ಪು ಹಾಕೋರೆ. ಮತ್ತು ಇದಕ್ಕೆ ನೋಡ್ರಿ, ಆ ಕ್ವಾಂಟಿಟಿಗೆ ಅನುಸಾರ ನಾನಿಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಇದನ್ನೀಗ ಬಿಸಿ ಮಾಡಾಕಿಡೋಣ್ರಿ ಗ್ಯಾಸ್ ಹಚ್ಚಿ. ಅದು ನೀರು ಬಿಸಿ ಆಗ್ತಾ ಇರಲಿ ರೀ. ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ನಾವು ಉಪ್ಪು ಹಾಕಿರ್ತೇವಲ್ರಿ, ಒಂದ್ಸಲ ಮಿಕ್ಸ್ ಮಾಡಿ ಇಡ್ರಿ ಅದನ್ನು. ಈಗ ನಾವು ಗೋಧಿ ಹಿಟ್ಟೇನು ತೊಗೊಂಡಿವಲ್ರಿ, ಅದನ್ನು ನೋಡ್ರಿ ನಾನೀಗ ಇಲ್ಲಿ ಒಂದು ಪಾತ್ರೆಗೆ ಹಾಕಾಕತ್ತೀನಿ ರೀ. ಎಷ್ಟು ತೊಗೋಬೇಕಪ್ಪ ಅಂದ್ರೆ ನಾವು ನಾವು ನೀರು ಹಾಲು ಎಷ್ಟು ತೊಗೊತೀವ್ರಿ, ನೀರಿಗೆ ಎರಡು ಪಟ್ಟ, ಹಾಲಿಗೆ ಎರಡು ಪಟ್ಟ. ನಾನು ಅದೊಂದು ಕಪ್ ಅದೊಂದು ಕಪ್ ತೊಗೊಂಡಿನಿ ರೀ, ಅದಕ್ಕೆ ನಾಲ್ಕು ಕಪ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿನಿ ರೀ ಟೋಟಲಾಗಿ. ಈಗ ಇದ್ರೊಳಗೆ ನೋಡ್ರಿ, ನಾವು ತೊಗೊಂಡಿರುವಂಥ ಹಾಲು ಏನೈತಲ್ರಿ, ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡಿರಿ ಮೊದಲಿಗೆ. ಈಗ ನೀಟಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ನಮ್ಮ ಹಾಲು ಏನೈತಲ್ರಿ, ನೀಟಾಗಿ ಹಾಲಿನೊಳಗೆ ಚೆನ್ನಾಗಿ ಸೇರ್ಬೇಕ್ರಿ ಅದು. ಹಂಗೆ ಮಿಕ್ಸ್ ಮಾಡ್ಕೊರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ನೀಟಾಗಿ ಮಿಕ್ಸ್ ಆಯ್ತು ರೀ ನಮ್ಮದು. ಈಗ ನಾವೇನು ಬಿಸಿ ನೀರೇನು ರೆಡಿ ಮಾಡ್ಕೊಂಡಿವಲ್ರಿ, ಅದನ್ನು ಇದ್ರೊಳಗೆ ಹಾಕೊಂಡ್ರಿ. ಇನ್ನು ಮ್ಯಾಲೆ ನಾವು ನೀರಾಗಲಿ ಹಾಲಾಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲರಿ, ಇದು ಪರ್ಫೆಕ್ಟ್ ಆಗತ್ತೆ ರೀ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ ಮೇಲೆ ಮಾಡಿದ್ರಿ ಅಂತಂದ್ರೆ ಬ್ಯಾಚುಲರ್ಸ್ ಬಿಗ್ಲರ್ಸಿಗಂತ ತುಂಬ ಹೆಲ್ಪ್ ಆಗುವಂಥದ್ದು ರೀ ಇದು. ಅವ್ರಿಗೆ ಎಷ್ಟು ನೀರು ಹಾಕಬೇಕು, ಮ್ಯಾಲೆ ನೀರಾಯಿತು ಮೆತ್ತಗಾತು ಹಿಟ್ಟು ಅನ್ನೋದು ಪೀಕ್ಲಾಟನೇ ಇಲ್ಲರಿ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ ಮಾಡಿದ್ರಂದ್ರೆ ಅವರು ಸುಮ್ಮನೆ ಹಾಕೋದು ಕಲ್ಸೋದು ಅಷ್ಟೇ ರೀ ಅವರು.
ಈಗ ನೋಡ್ರಿ ನೀಟಾಗಿ ಕಲಸ್ಕೊಳಕತ್ತೀನಿ ರೀ ನಾನು. ನೀಟಾಗಿ ನೀವು ಕಲಸ್ಕೊಂಡ್ರಿ ಅಂತಂದ್ರೆ ನೋಡ್ರಿ ಈಗ ನಮ್ಮ ಮೆತ್ತ ಮೆತ್ತಗಾಗಿರುವಂಥ ಸಾಫ್ಟ್ ಆಗಿರುವಂಥ ನಮ್ಮ ಚಪಾತಿ ಹಿಟ್ಟು ರೆಡಿ ಆಗತ್ತೆ ರೀ. ಈಗ ಚೆನ್ನಾಗಿ ಬಲ ಹಾಕಿ ನಾದ್ರಿ, ಜಾಸ್ತಿ ಗಟ್ಟಿಗೂ ಆಗಂಗಿಲ್ಲ ರೀ, ಜಾಸ್ತಿ ಮೆತ್ತಗೂ ಆಗಂಗಿಲ್ಲ ರೀ. ನಾವು ಚಪಾತಿ ಮಾಡಾಕೆ ಎಷ್ಟು ಹದ ಬೇಕು ಅಷ್ಟು ಹದದ ಹಿಟ್ಟು ನಮಗೆ ರೆಡಿ ಆಗತ್ತೆ ರೀ. ಈಗ ಇದು ಈಗ ನೋಡ್ರಿ ನಾನು ಅದ್ರೊಳಗೆ ನಾದ್ಕೊಳಕತ್ತೀನಿ ನೋಡ್ರಿ. ನಾನು ವಿಡಿಯೋನ ಎಲ್ಲಿ ಸ್ಕಿಪ್ಪು ಮಾಡಿಲ್ಲ, ಪಾಸು ಮಾಡಿಲ್ಲ ರೀ, ನಾನು ಎಲ್ಲೂ ಕಟ್ಟು ಮಾಡಿಲ್ಲ ರೀ. ಆರಾಮಾಗಿ ಫುಲ್ ವಿಡಿಯೋನ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ, ಅದಕ್ಕೋಸ್ಕರನೇ. ಈಗ ನೀಟಾಗಿ ನಾವು ಇದನ್ನೆಲ್ಲ ನಾದ್ಕೊಳಕತ್ತೀನಿ ನೋಡ್ರಿ. ಅದ್ರೊಳಗೆ ನಾವು ನಾದ್ದಂಗೆ ನಾದ್ದಂಗೆ ಅದು ಏನಾಗತ್ತೆ ರೀ, ಹಿಟ್ಟೆಲ್ಲ ಮಿಕ್ಸ್ ಆಗತ್ತೆ ರೀ ಮತ್ತು ಸಾಫ್ಟ್ ಆಗತ್ತೆ ರೀ ಹಿಟ್ಟು. ನೋಡ್ರಿ ಎಷ್ಟು ಸಾಫ್ಟ್ ಆತಂತ ನೋಡ್ರಿ. ಈಗ ಇಷ್ಟು ಸಾಫ್ಟ್ ಆತ್ರಿ ಹಿಟ್ಟಿಗೆ ನೋಡ್ರಿ, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ಹಿಟ್ಟು ನಾವು ರೆಡಿ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆಗತ್ತೆ ರೀ. ಈಗ ನಾನು ಅದನ್ನು ಪರಾತ ಸ್ವಲ್ಪ ದೊಡ್ಡದಿತ್ತಲ್ರಿ, ಅದಕ್ಕೋಸ್ಕರ ಇದ್ರೊಳಗೆ ನಾನು ಒಂದು ಸ್ವಲ್ಪ ಮಿದ್ಕೊಳಕತ್ತೀನಿ ರೀ. ನಾವು ನೀರು ಹಾಕಿದ್ವಲ್ರಿ, ಅದ್ರೊಳಗೆ ಎಣ್ಣೆ ಹಾಕ್ಕೊಂಡು ನೀರು ಹಾಕಿ ಬಿಸಿ ಮಾಡಿದ್ವಲ್ರಿ, ಅದಕ್ಕೆ ನಾವು ಪಾತ್ರೆಗೆ ಹತ್ತಿರ್ತೈತೆ ರೀ. ಅದಕ್ಕೆ ನಾನು ಅದ ಪಾತ್ರೆ ಒಳಗೆ ನೀಟಾಗಿ ಮಿದ್ಕೊಂಡೆ ರೀ. ಈಗ ಅದನ್ನು ಪಕ್ಕಕ್ಕೆ ಇಡ್ರಿ. ಪಕ್ಕಕ್ಕಿಟ್ಟು ಈಗ ಉಳ್ಳಿ ರೆಡಿ ಮಾಡ್ಕೊಳ್ಳೋಣ್ರಿ. ಇದನ್ನು ಪರ್ಮೆಂಟೇಷನ್ಗೆ ಇಡುವ ಅವಶ್ಯಕತೆ ಇಲ್ಲ ರೀ. ಐದು ನಿಮಿಷ ನೆನಿಬೇಕು, ಹತ್ತು ನಿಮಿಷ ನೆನಿಬೇಕು, ಏನೂ ಇಲ್ಲ ರೀ. ಇನ್ಸ್ಟಂಟಾಗಿ ನಾವು ತೋಯಿಸಿದ ತಕ್ಷಣವೇ ನಾವು ಮಾಡ್ಬೋದು ರೀ. ಈಗ ಸಣ್ಣ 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 ನಿಮಗೆ ಚಪಾತಿ ಎಷ್ಟು ಬೇಕು ಉಳ್ಳಿ ಅಷ್ಟ ಮಾಡ್ಕೊರಿ. ಬಿಗಿನರ್ಸ್ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊರಿ ನೀವು, ಯಾಕಂದ್ರೆ ದೊಡ್ಡ ದೊಡ್ಡ ಮಾಡ್ಕೊಂಡ್ರೆ ಬಿಗಿನರ್ಸಿಗೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ನಾವು ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೊಳಕತ್ತೀನಿ ರೀ ನಾನು. ಎಲ್ಲ ಉಳ್ಳಿನ ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ. ಒಂದು ಉಳ್ಳಿಯನ್ನು ತೊಗೊಂಡು ಈಗ ಚಲ್ ಚೆನ್ನಾಗಿ ಮಿದ್ಕೊಂಡು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಹಿಂಗೆ ಮ್ಯಾಲೆ ಕೆಳಗೆ ಎಲ್ಲ ಕಡೆ ಡೀಪ್ ಮಾಡಿ ಈಗ ತಿಕ್ಕೊಂಡ್ರಿ. ಒಂದು ಸಣ್ಣ ಚಪಾತಿ ಅಷ್ಟು ತಿಕ್ಕೊಂಡ್ರಿ. ನಾನು ಚಪಾತಿ ತಿಕ್ತಿರ್ಬೇಕಾದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಎಷ್ಟು ಸರಿಯಾಗಿ ಹಿಟ್ಟು ರೆಡಿಯಾಗಿದೆ ಅಂಥೇಳಿ. ಇಷ್ಟು ಸರಿಯಾಗಿ ಮಾಡ್ಕೊಂಡ್ವಿ ಅಂದ್ರೆ ಆರಾಮಾಗಿ ಚಪಾತಿ ಮಾಡ್ಕೊಬೋದು ರೀ. ಈಗ ಇಟ್ಟು ಮೀಡಿಯಮ್ ಗಾತ್ರದಾಗ ತಿಕ್ಕೊಂಡಿನಿ ರೀ. ಅದ್ರಾಗ ಒಂಚೂರು ಎಣ್ಣೆ ಹಾಕಿ ಎಣ್ಣೆ ಸವರಿದ್ದೀನಿ ರೀ ತುಂಬ. ಅದ್ರ ಮ್ಯಾಲೆ ಸ್ವಲ್ಪ ಹುರುಗಡ್ಲೆ ಪೌಡ್ರ್ ಹಾಕ್ರಿ, ಲೈಟಾಗಿ, ಜಾಸ್ತಿ ಏನು ಬ್ಯಾಡ್ರಿ. ಹಾಕಿ ಒಂದು ಫೋಲ್ಡಿಂಗ್ ಮಾಡಿರಿ. ಇದಕ್ಕೆ ಒಂಚೂರು ಎಣ್ಣೆಯನ್ನು ಸವರಿ ಇದ್ರ ಮೇಲೆ ಕೂಡ ಸ್ವಲ್ಪ ನಾವು ಹುರ್ಗಡ್ಲೆ ಪೌಡ್ರನ್ನ ಹಾಕ್ಬೇಕು ರೀ. ಹಿಂಗೆ ಹುರ್ಗಡ್ಲೆ ಪೌಡ್ರ್ ಹಾಕಿ ಮಾಡೋದ್ರಿಂದ ನನ್ನ ಚಪಾತಿ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಇದು ಫೋಲ್ಡಿಂಗ್ ಮಾಡಿರಿ. ಮಾಡಿ ಇದಕ್ಕೆ ನೋಡಿರಿ ಮ್ಯಾಲೆ ಕೆಳಗೆ ಗೋಧಿ ಹಿಟ್ಟನ್ನು ಹಾಕೊಳ್ರಿ. ಹಾಕಿ ಇದನ್ನು ನೋಡಿರಿ ಫಸ್ಟ್ ಮೂಲಿ ಮೂಲಿ ಎಲ್ಲ ನಾವು ಅಡ್ಜಸ್ಟ್ ಮಾಡ್ಕೊತ ರೌಂಡಾಗ ತಿಕ್ಕೊಂಡ್ರಿ. ನಮ್ಮ ರೌಂಡ್ ಆಗಬೇಕು ಅಂತಂದ್ರೆ ಈ ರೀತಿಯಾಗಿ ನಾವು ಅದನ್ನು ಫಸ್ಟ್ ನಾವು ಅಡ್ಜಸ್ಟ್ ಕೊನೆ ಕೊನೆ ಏನಿದ್ದಿದ್ದೆಲ್ಲ ಎಲ್ಲ ಅಡ್ಜಸ್ಟ್ ಮಾಡ್ಕೊತ ಬರ್ಬೇಕು ರೀ. ನಿಮ್ಮ ಬಿಗಿನರ್ಸ್ಗೆ ಹಿಂಗೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಿಮಗೆ ಬಂದಂಗೆ ತಿಕ್ಕ್ರಿ, ಬಂದಂಗೆ ತಿಕ್ಕಿ ಒಂದು ಪ್ಲೇಟೋ ತಟ್ಟಿನೋ ಇಲ್ಲ ಡಬ್ಬಿ ಮುಚ್ಚುಳ್ಕಿ ತೊಗೊಂಡು ಗುಂಡಕ್ಕೆ ಮಾಡ್ಕೊಂಬಿಡ್ರಿ. ಯಾವ ಟೆನ್ಷನ್ ತೊಗೊಳೋದು ಬ್ಯಾಡ್ರಿ. ಈಗ ನೋಡಿರಿ ನಾನು ಇದನ್ನು ಗುಂಡಕ್ಕೆ ಮಾಡ್ಕೊಳಕತ್ತೀನಿ ರೀ ನಾನೀಗ. ಈಗ ನಮ್ಮದು ಗುಂಡಕ್ಕೆ ಆತ್ರಿ. ಈಗ ಎಷ್ಟು ತೆಳ್ಳಗೆ ಒತ್ಕೊಂಡು ನೋಡಿರಿ, ನನ್ನ ಕೈ ಕಾಣಕತ್ತೈತ್ರಿ. ನಿಮಗೆ ಬಂದಂಗೆ ಒತ್ತಿರಿ. ನಿಮಗೆ ತೆಳ್ಳಗೆ ಬಂದರೆ ತೆಳ್ಳಗೆ ಮಾಡಿರಿ, ದಪ್ಪ ಅಂದ್ರೆ ದಪ್ಪ ಮಾಡಿರಿ. ನೀವು ಬಿಗಿನರ್ಸ್ ಈಗ ಆ ಕಡೆ ಸುಟ್ಕೊಂತ ಈ ಕಡೆ ತಿಕ್ಕಾಕ ಬರಂಗಿಲ್ಲ ರೀ. ಅದಕ್ಕೆ ಒಂದೇ ಸಲ ಒಂದು ನಾಲ್ಕು ಚಪಾತಿ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡ್ರಿ, ಒಂದೇ ಸಲ ಸುಡ್ರಿ. ಈಗ ನಾವು ಮೊದಲು ಯಾವ ರೀತಿಯಾಗಿ ನಾನು ತೋರ್ಸೀನಿ ಅದೇ ರೀತಿಯಾಗಿಯೇ ಇದನ್ನು ಕೂಡ ಒತ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರಿ ಅದಕ್ಕೊಂದಿಷ್ಟು ಹುರ್ಗಡ್ಲೆ ಹಾಕಿ ಫೋಲ್ಡಿಂಗ್ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಆರಾಮಾಗಿ ಮಾಡ್ಬೋದು. ಈಗ ನೋಡಿರಿ, ನಾವು ತೋರಿಸಿರುವಂಥ ಮೆಜರ್ಮೆಂಟ್ನಲ್ಲಿ ನೀವು ಸರಿಯಾಗಿ ಮಾಡಿದ್ರಿ, ಎಲ್ಲ ಸರಿಯಾಗಿ ಪರ್ಫೆಕ್ಟಾಗಿ ಎಲ್ಲ ಫಾಲೋ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಕೂಡ ಚಪಾತಿಯನ್ನು ರೆಡಿ ಮಾಡ್ತೀರಿ, ಯಾವುದೇ ಕಷ್ಟ ಇಲ್ಲದೇ. ಎಷ್ಟು ಹಾಕಬೇಕು ಕ್ವಾಂಟಿಟಿ ಏನು ಟೆನ್ಷನ್ ಇಲ್ಲದೇ ನಾವು ತೋರಿಸಿರುವಂಥ ವಿಧಾನದಲ್ಲಿ ಎಲ್ಲನೂ ನಾವು ಎಷ್ಟೆಷ್ಟು ತೋರ್ತೀವಿ ಅಷ್ಟಷ್ಟು ಹಾಕ್ಬಿಡೋದಷ್ಟೇ ರೀ. ಹಾಕ್ಬಿಟ್ಟು ಕಲ್ಸೋದಷ್ಟೇ ರೀ. ಆಮೇಲೆ ಆರಾಮಾಗಿ ಚಪಾತಿಯನ್ನು ಮಾಡ್ಬೋದು ನೀವು. ಈಗ ನೋಡಿರಿ, ನಾನೀಗ ಒಂದು ನಾಲ್ಕು ರೆಡಿ ಮಾಡ್ಕೊಂಡೀನಿ ರೀ. ಮಾಡ್ಕೊಂಡು ಈಗ ಆಲ್ರೆಡಿ ಹಂಚ ಬಿಸಿ ಮಾಡಾಕಿಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದ್ದೀನಿ ರೀ. ಹಾಕಿದ ತಕ್ಷಣ ನೋಡಿರಿ, ನಾವು ಫ್ಲೇಮನ್ನು ಹಂಚ ಬಿಸಿ ಆದ ತಕ್ಷಣ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಚಪಾತಿ ಹಾಕಿ ಸ್ವಲ್ಪ ಚಿಟಿಕೆ ಚಿಟಿಕೆ ಗುಳ್ಳಿ ಬಂದೈತೆ ಅಂದಾಗ ಅದನ್ನು ಹೊಳ್ಳಿಸಿ ಹಾಕಿ ಎಣ್ಣೆನ ಹಾಕ್ರಿ, ಫ್ಲೇಮನ್ನು ಹೈ ಮಾಡಿರಿ. ಹೈ ಮಾಡಿ ಸ್ವಲ್ಪ ನೋಡಿರಿ ಆ ಕಡೆ ಈ ಕಡೆ ನಾವು ಚೆನ್ನಾಗಿ ಹಿಂಗೆ ತಿರುಗಿಸ್ಕೊಂತ ಸುಡ್ಬೇಕ್ರಿ. ಮತ್ತೊಂದಿಷ್ಟು ಎಣ್ಣೆ ಹಾಕ್ರಿ, ಎಣ್ಣೆ ಹಾಕಿ ಹೊಳ್ಳಿಸಿ ಹಾಕ್ರಿ. ಈಗ ನೋಡ್ರಿ ಫ್ಲೇಮ್ ಲೋ ನೆಲ್ಲೇನೆ ನಾವೀಗ ಏನು ಮಾಡ್ಬೇಕ್ರಿ, ಕೆಂಪಾಗುವಂಗೆ ಸ್ವಲ್ಪ ಹೊಂಬಣ್ಣ ಬರುವಂಗೆ ಸುಡ್ಬೇಕ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಫ್ರೈ ಆಯ್ತು ನೋಡ್ರಿ. ಎರಡೂ ಕಡೆಗೆ ನಮ್ಗೆ ಈ ರೀತಿಯಾಗಿ ನಾವು ಫ್ಲೇಮನ್ನು ಹೈ ಲೋ ಹೈ ಲೋ ಮಾಡ್ಕೊತ ಸುಟ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆಯ್ತು ರೀ. ಈಗ ಇನ್ನೊಂದೊಂದು ಸುಟ್ಟು ತೋರ್ಸಕತ್ತೀವಿ ನೋಡ್ರಿ. ಇದು ಕೂಡ ಹಾಗೆ ರೀ, ಸ್ವಲ್ಪ ಚಿಟಿಕೆ ಚಿಟಿಕೆ ಗುಳ್ಳೆ ಬಂತು ಅಂದಾಗ ನಾವು ಹೊಳ್ಳಿಸಿ ಹಾಕಿ ಫ್ಲೇಮನ್ನು ಹೈ ಮಾಡಿ ಎಣ್ಣೆಯನ್ನು ಸವರಿ ಮತ್ತು ಹೊಳ್ಳಿಸಿ ಹಾಕ್ಬಿಟ್ಟು ನೀಟಾಗಿ ಇದನ್ನು ತಿರುಗಿಸ್ಕೊಂತ ತಿರುಗಿಸ್ಕೊಂತ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಎಣ್ಣೆ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಮಾಡ್ರೆ, ಲೋ ಮಾಡಿ ಎಣ್ಣೆ ಹಾಕಿ ಹೊಳ್ಳಿಸಿ ಹಾಕಿ ಫ್ಲೇಮನ್ನು ಹೈ ಮಾಡಿ ನೋಡಿರಿ ಚೆನ್ನಾಗಿ ನಾವು ಸುಟ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಮೆತ್ತ ಮೆತ್ತಗಾಗಿರುವಂಥ ಚಪಾತಿ ರೆಡಿ ಆತ್ರಿ. ಈಗ ನಾನು ನೋಡ್ರಿ ಒಂದಿಷ್ಟು ರೆಡಿ ಮಾಡ್ಕೊಂಡು ಬಂದೀನಿ ರೀ. ತೋರ್ಸಾಕತ್ತೀನಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ಚಪಾತಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮೆತ್ತ ಮೆತ್ತಗೆ ಹೋಳಿಗೆಗಿಂತಲೂ ಸಾಫ್ಟ್ ಆಗಿರ್ತೈತೆ ರೀ, ಪದ್ರ ಪದ್ರ ಆಗಿರ್ತೈತೆ ರೀ. ಕಟ್ ಮಾಡ್ತಿದ್ರ ಅದು ಕಲರ್ ನೋಡಿದ್ರೆ ಅದು ನೋಡಿದ್ರೆ ನಿಮ್ಗೆ ಎಷ್ಟು ಸಾಫ್ಟ್ ಆಗೈತಂತ ಅರ್ಥ ಆಗ್ತಿರ್ಬೋದು. ಇಷ್ಟು ಸಾಫ್ಟ್ ಆಗಬೇಕು, ಇಷ್ಟು ಸರಿಯಾಗಿ ಬರಬೇಕು ಅಂತಂದ್ರೆ ನೋಡ್ರಿ ನಾವು ಇದರಲ್ಲಿ ಸೇರಿಸಿರುವಂಥ ಹಾಲು ಮತ್ತು ಈ ಬಿಸಿನೀರೇ ಕಾರಣ ರೀ. ತುಂಬ ಅಂದರೆ ತುಂಬ ರುಚಿಯಾಗಿ ಬರ್ತೈತೆ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಸೂಪರ್ ಆಗಿರುವಂಥ ಪದ್ರ ಪದ್ರ ಆಗಿರುವಂಥ ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರುವಂಥ ಬಾಯಾಗಿಟ್ರೆ ಕರಗೆ ಹೋಗುವಂಥ ಚಪಾತಿಯನ್ನು ಯಾವ ರೀತಿ ಮಾಡ್ಬೇಕಂತ ಅರ್ಥ ಆಯ್ತದಲ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ತೆಳ್ಳಗದಾವ್ರಿ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗದಾವ್ರಿ ನಮ್ಮ ಕೈ ಕಾಣುವಂಥ ಮಖ ಕಾಣುವಂಥ ಚಪಾತಿನ ಒಂದ್ಸಲ ತಿಂದು ನೋಡ್ರಿ ನೀವು, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಈಗ ನಮ್ಮ ಚಪಾತಿ ರೆಡಿ ಆತ್ರಿ. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಎಣ್ಣೆ ಬದನೆಕಾಯಿ ಯಾವ ರೀತಿ ಮಾಡೋದಂತ ತೋರ್ಸಕತ್ತೀನಿ ರೀ. ಇದಕ್ಕೆ ನೋಡ್ರಿ ಅದು ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಬರ್ರಿ ಈಗ ನಮ್ಮ ಚಪಾತಿ ಅಂತೂ ಸೂಪರ್ ಆಗಿರುವಂಥ ಚಪಾತಿ, ಮೆತ್ತ ಮೆತ್ತನೆ ಚಪಾತಿ, ಕೈ ಕಾಣುವಂಥ ಚಪಾತಿ ರೆಡಿ ಆತ್ರಿ. ಈಗ ನಾವು ಪಲ್ಯ ಮಾಡಕ್ಕೆ ಹೋಗೋಣ ಬರ್ರಿ. ಈ ಪಲ್ಯ ಮಾಡಕ್ಕೆ ನೋಡ್ರಿ ನಮಗೆ ಬದನೆಕಾಯಿ ಬೇಕ್ರಿ. ಎಣ್ಣೆ ಬದನೆಕಾಯಿ ಮಾಡಾಕ ಬದನೆಕಾಯಿ ಬೇಕ್ರಿ. ಮತ್ತು ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಮೊದಲು ನೋಡ್ರಿ ನಾನಿಲ್ಲೇ ಮುಕ್ಕಾಲು ಕೆ ಜಿ ಅಷ್ಟು ಬದನೆಕಾಯಿನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿನಿ ರೀ. ಹಿಂಗೆ ನಾಲ್ಕು ಭಾಗ ಸೀಳ್ಬೇಕ್ರಿ ನಾವು.
ಎಲ್ಲನೂ ತೋರಿಸಿದ್ರೆ ವಿಡಿಯೋ ಲೆಂತ್ ಆಗ್ತೈತಿ ಅಂದ್ಕೊಂಡು ನಾನು ಶಾರ್ಟ್ಕಟ್ಟಾಗಿ ಪಲ್ಯ ಮಾಡೋದನ್ನು ತೋರ್ಸಕತ್ತೀನಿ ರೀ. ಅದ್ರೊಳಗೆ ಕ್ರಿಮಿ ಕೀಟ ಇರ್ತಾವ್ರಿ, ಚೆಕ್ ಮಾಡ್ಕೊಳ್ರಿ. ಈಗ ಪ್ಯಾನ್ ಹಚ್ಚಿ ನೋಡ್ರಿ, ನಾನಿಲ್ಲೇ ಒಂದು ಎರಡು ಚಮಚದಷ್ಟು ಶೇಂಗಾ ಹುರ್ಕೊಂಡಿನಿ ರೀ. ಅದನ್ನೊಂದು ಪಾತ್ರೆಗೆ ಹಾಕ್ಕೊಂಡೇನಿ ರೀ. ಲೋ ಫ್ಲೇಮ್ನಲ್ಲೇ ಹುರಿಬೇಕ್ರಿ ನಾವು. ಈಗ ಅದ ಪಾತ್ರೆ ಒಳಗೆ ನೋಡ್ರಿ ಒಂದು ಎರಡು ಚಮಚದಷ್ಟು ಇದು ಕಾರೆಳ್ಳ ಗುರೆಳ್ಳ ಅಂತಾರೆ ರೀ, ಅದನ್ನು ಕೂಡ ನಾವು ಹುರ್ಕೋಬೇಕ್ರಿ. ಇದು ಹಾಗಾಕ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಸ್ವಲ್ಪ ಚಟಪಟ ಅಂತೈತೆ ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಅದನ್ನು ಕೂಡ ಅದೇ ಶೇಂಗಾದಲ್ಲೇ ಹಾಕ್ಕೊಂಡೀನಿ ರೀ. ಈಗ ಇದಕ್ಕೆ ನೋಡ್ರಿ ನಾವು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಹಾಕ್ಕೊಂಡು ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಇದು ಖಾರ ಇರಂಗಿಲ್ಲ ರೀ, ಜಾಸ್ತಿ ಹಾಕ್ಕೊಂಡೀನಿ ರೀ ನಾನು. ಒಂದು ಒಂದು ಎರಡು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಒಂದು ಮೂರು ನಾಲ್ಕು ಕರಿಬೇವಿನ ಕಡ್ಡಿ ಎಲೆ, ಹಂಗೆಲ್ಲ ನೋಡ್ರಿ ಇದು ಬೆಳ್ಳುಳ್ಳಿ ರೀ. ಹಾಕಿ ನೀಟಾಗಿ ಇದನ್ನು ನಾವು ಹಿಂಗೆ ಲೋ ಫ್ಲೇಮ್ನೊಳಗೆ ಎಲ್ಲ ಗರಿ ಗರಿ ಆಗ್ಬೇಕ್ರಿ, ಹಂಗೆ ಹುರ್ಕೋಬೇಕ್ರಿ ನಾವು. ಅದು ಹುರಿದಾದ ನಂತರ ನೋಡ್ರಿ ನಾನಿಲ್ಲೇ ಒಂದು ಕಪ್ಪಿನಷ್ಟು ಈರುಳ್ಳಿ ರೀ. ಈರುಳ್ಳಿ ಜಾಸ್ತಿ ಹುರಿದ ಅವಶ್ಯಕತೆ ಇಲ್ಲರಿ, ಸ್ವಲ್ಪ ಹಸಿ ವಾಸನೆ ಹೋದ್ರೆ ಸಾಕ್ರಿ, ಹಂಗೆ ಹುರ್ಕೊಳ್ಳೋಣ್ರಿ. ಮತ್ತು ಒಂದು ಎರಡು ಟೊಮೆಟೊ ರೀ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಈರುಳ್ಳಿ, ಟೊಮೆಟೊ, ಉಪ್ಪು, ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ಹಂಗೆ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ ರೀ, ಜಾಸ್ತಿ ಮೆತ್ತಗಾಗೋದು ಬ್ಯಾಡ್ರಿ. ಸ್ವಲ್ಪ ನಮ್ಮ ಟೊಮೆಟೊ ಹಸಿ ವಾಸನೆ ಹೋದ ನಂತರ ಪಕ್ಕಕ್ಕೆ ಇಟ್ಕೋರಿ, ಅದು ತಣ್ಣಗಾಗಲಿ ರೀ. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ನೋಡ್ರಿ ಒಂದು ಸೌಟಿನಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಕೆಂಪಾದ ನಂತರ ನಮಗೆ ಅದರಲ್ಲಿ ಒಂದಿಷ್ಟು ಕರಿಬೇವು, ಕರಿಬೇವು ಕ್ರಿಸ್ಪಿ ಆದ ನಂತರ ನಾವೇನು ಬದ್ನಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿವಲ್ಲ ರೀ, ಪ್ರತಿಯೊಂದು ಬದ್ನಿಕಾಯಿನ ಚೆಕ್ ಮಾಡ್ರೆ ಅದ್ರೊಳಗೆ ಕ್ರಿಮಿ ಕೀಟ ಇರ್ತಾವೆ ರೀ ಕಂಪಲ್ಸರಿ, ಅದಕ್ಕೆ ಚೆಕ್ ಮಾಡಿ ಹಾಕೋರಿ ನೀವು. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಒಂದು ಎರಡು ನಿಮಿಷ ಆದ ನಂತರ ನೋಡ್ರಿ ಮತ್ತೊಂದು ಸಲ ಮಿಕ್ಸ್ ಮಾಡಿ ಹಿಂಗೆ ಕೈ ಆಡಿಸ್ರಿ ಅದನ್ನು. ಅಂದ್ರೆ ಅವು ಮಿಕ್ಸ್ ಚೆನ್ನಾಗಿ ಫ್ರೈ ಆಗ್ತಾವ್ರಿ. ಈಗ ಮುಚ್ಚಳವನ್ನು ಮುಚ್ಚಿ ಅದು ಅದನ್ನು ಫ್ರೈ ಹಾಕ್ಬಿಟ್ರಿ ಲೋ ಫ್ಲೇಮ್ನಲ್ಲೇ.
ಹುರಿದಿರುವಂಥ ಶೇಂಗಾ ಮತ್ತು ಕಾರೆಳ್ಳನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬಂದರಿ. ಈಗ ಇದು ನೋಡಿರಿ, ನಮ್ದೇನು ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿವಲ್ರಿ, ಇದು ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ. ಈಗ ಇದನ್ನು ನೋಡಿರಿ ಮಿಕ್ಸಿ ಜಾರ್ನಲ್ಲಿ ಹಾಕೋಬೇಕ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ನೀರು ಹಾಕ್ದನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರ್ಬೇಕ್ರಿ ನಾವು. ಈಗ ರುಬ್ಕೊಂಡು ಬಂದೆ ನೋಡ್ರಿ, ಇಷ್ಟು ತರಿ ತರಿಯಾಗಿರ್ಲಿ ರೀ. ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಈಗ ಇದು ನಮ್ಮ ಬದ್ನಿಕಾಯಿ ನೋಡ್ರಿ ಅಷ್ಟನ್ನು ತನ ಮೆತ್ತಗಾಗಿರ್ತೈತಿ ನಮ್ದು ಎಣ್ಣೆ ಒಳಗೆ ನೋಡ್ರಿ, ಕಲರ್ ಕೂಡ ಚೇಂಜ್ ಆಗೈತ್ರ. ಲೋ ಫ್ಲೇಮ್ಲೆಲ್ಲ ಮಾಡ್ಬೇಕ್ರಿ, ಹೈ ಫ್ಲೇಮ್ ಇಟ್ಟರೆ ಸೀದೋಗ್ತಾವ್ರಿ ನಮ್ಮ ಬದ್ನಿಕಾಯಿ. ಅವಾಗ ಅವಾಗ ನಾವು ನಡಕ್ ನಡಕ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ತೆಗೆದು ತೆಗೆದ, ಇಲ್ಲಾಂದ್ರೆ ಅವು ಮೆಣಸಿನ್ಕಾಯಿ ಇದು ಬದ್ನಿಕಾಯಿ ಏನದಾವಲ್ರಿ ನೀಟಾಗಿ ಮೆತ್ತಗಾಗಂಗಿಲ್ಲ ರೀ. ಈಗ ಇದ್ರೊಳಗೆ ನೋಡ್ರಿ ನಾವು ಮಸಾಲೆ ಏನು ಮಾಡ್ಕೊಂಡಿವಲ್ರಿ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಯಾಕೆ ಫ್ಲೇಮ ಲೋನಲ್ಲೇ ಇರಲಿ, ಹೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮುಚ್ಚಳವನ್ನು ಮುಚ್ಚಿ ಎಣ್ಣೆ ಹೊರಗೆ ಬಿಡೋವರೆಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ನೀಟಾಗಿ ಇದನ್ನ ಬೇಯಿಸ್ಕೊರಿ. ಅಂದ್ರೆ ಎಣ್ಣೆ ಎಲ್ಲ ಹೊರಗೆ ಬಿಡ್ತೈತ್ರಿ ಅದು. ನೋಡ್ರಿ ಎಣ್ಣೆ ಎಲ್ಲ ಹೊರಗೆ ಬಿಡಾಕತ್ತೈತಿ ನೋಡ್ರಿ, ಕೊತ್ತ ಕೊತ್ತ ಅಂತ ಕುದಿದ್ ಕಾಣಕತ್ತೈತೆ ಹೌದಿಲ್ರಿ. ಈಗ ಇದು ಪರ್ಫೆಕ್ಟಾಗಿ ನೀಟಾಗಿ ಬೆಂದೈತ್ರಿ. ಈಗ ಇದ್ರೊಳಗೆ ಮಿಕ್ಸಿ ಜಾರ್ನೊಳಗೆ ಒಂದು ಎರಡು ಗ್ಲಾಸ್ ನೀರು ಹಾಕಿದೇನ್ರಿ, ಅದಕ್ಕೆ ಮಸಾಲ ಹತ್ತಿರ್ತೈತ್ರಿ. ಹಾಕಿ ಅದನ್ನು ನೋಡ್ರಿ ಇದ್ರೊಳಗೆ ಹಾಕ್ಕೊಂಡೇನ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ಎರಡು ಕುದಿ ಕುದಿಲ್ರಿ ಇದು. ಇದು ಕುದ್ದ ನಂತರ ನೋಡ್ರಿ ಇದ್ರೊಳಗೆ ನಾವೀಗ ಒಂದು ಹಿಡಿಯಷ್ಟು ಕೊತ್ತಂಬರಿ, ಡ್ರೈ ಕೊತ್ತಂಬರಿ ಹಾಕೊಳಕತ್ತೀನಿ ರೀ ನಾನು. ನೀವು ಫ್ರೆಶ್ ಕೊತ್ತಂಬರಿ ಆದರೂ ಹಾಕೋಬೋದು ರೀ. ಹಾಕಿ ಒಂದು ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಡೋಣ್ರಿ.
ಒಂದು ಸ್ವಲ್ಪ ನಾವು ಚೆನ್ನಾಗಿ ಕುದಿಸ್ಕೊಂಡ್ವಿ ಅಂತ್ರ ನಮಗೇನಾಗತ್ತೆ ರೀ, ಇದು ನಮ್ಮ ಇದನ್ನು ನೀರಿನ ಅಂಶ ಎಲ್ಲ ಕಮ್ಮಿ ಆಗತ್ತೆ ರೀ, ಸ್ವಲ್ಪ ಥಿಕ್ನೆಸ್ ಬರತ್ತೆ ರೀ. ಆ ಟೈಮ್ನಲ್ಲಿ ನಾವೇನು ಮಾಡ್ಬೇಕು ರೀ, ನಾವು ಪೌಡ್ರ್ ಏನು ರೆಡಿ ಮಾಡ್ಕೊಂಡಿವಲ್ಲ ರೀ ಈಗ ಶೇಂಗಾದ್ದು ಮತ್ತು ಕಾರಳ್ಳಿಂದ ಅದನ್ನು ಹಾಕೋಬೇಕ್ರಿ. ಹಾಕಿ ನೋಡಿರಿ, ನೀಟಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ರಿ. ಈಗ ಚೆನ್ನಾಗಿ ನಾವು ಕುದಿಸಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಟ್ವಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಘಮ ಘಮ ಅನ್ನುವಂಥ ಬಾಯಾಗ ನೀರು ಉರಿಸುವಂಥ ಬಾಯಿ ಚಪ್ಪರಿಸಿ ತಿನ್ನುವಂಥ ಎಣ್ಣೆ ಬದನೆಕಾಯಿ ರೆಡಿ ಆಯ್ತು ರೀ. ನಮ್ಮ ಚಪಾತಿ ಕೂಡ ಆಲ್ರೆಡಿ ರೆಡಿ ಐತ್ರಿ. ಪರ್ಫೆಕ್ಟ್ ಚಪಾತಿ, ಪರ್ಫೆಕ್ಟ್ ಕಾಂಬಿನೇಷನ್ ಪಲ್ಯ ರೆಡಿ ಆಯಿತು. ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಮುಗಿಸ್ತಾ ಇದ್ದೀನಿ. Thanks for watching. Bye.